ಭೈರವಂ ಭೈರವಾಕಾರಂ Bhairav tantra. ಇವತ್ತಿನ ವಿಡಿಯೋ ಏನು ಅಂದರೆ, ಕೆಲವೊಬ್ಬರುಗಳಿಗೆ ಆರ್ಥಿಕ ಸಮಸ್ಯೆ, ತುಂಬ ಬಡತನದಲ್ಲಿರ್ತಾರೆ. ಯಾಕೆಂದರೆ ನಮಗೆ ಸುಮಾರು ಆ ಥರ ಫೋನ್ಗಳು ಬರ್ತಾ ಇರ್ತದೆ ನನಗೆ. ಹಾಗಾಗಿ ಈ ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ. ತುಂಬ ತೊಂದರೆಯಲ್ಲಿರ್ತಾರೆ ಮನೆಗಳಲ್ಲಿ, ಹಣಕಾಸಿನ ಪರಿಸ್ಥಿತಿ ತುಂಬ ಅಸ್ತವ್ಯಸ್ತ ಆಗಿರ್ತದೆ, ತುಂಬ ತೊಂದರೆ, ಸಾಲ ಸೋಲದಲ್ಲಿರ್ತಾರೆ, ಜೀವನ ಕಷ್ಟದಲ್ಲಿರ್ತದೆ. ಹಂಗಿರೋಂಥ ಸಂದರ್ಭದಲ್ಲಿ ಶತ್ರುಗಳು ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾರೆ ನಮಗೆ. ಗೊಂಬೆಗಳು ಮಾಡಿ ಊತಾಕ್ಬಿಡ್ತಾರೆ, ನಮಗೆ ಕುಡಿಕೆಗಳನ್ನೆಲ್ಲ ಮಾಡಿ ಊತಾಕ್ಬಿಡ್ತಾರೆ, ನಮಗೆ ಎದೆಗೆ ಚುಚ್ದಂಗೆ ಆಯ್ತದೆ ಮನಿಕಂಡಾಗ, ಕಾಲು ಜುಮ್ ಹಿಡ್ಕತ್ತದೆ, ಆಮೇಲೆ ಹೊಟ್ಟೆ ಒಳಗಡೆ ಏನು ಮಾತಾಡ್ದಂಗೆ ಆಯ್ತದೆ ಅಂತೆಲ್ಲ ಹೇಳ್ತೀರಲ್ಲ. ಆಮೇಲೆ ನಿದ್ದೆ ಮಾಡ್ಬೇಕಾದ್ರೆ ನಮಗೆ ಕೆಟ್ಟ ಕೆಟ್ಟ ಸ್ವಪ್ನಗಳು ಬೀಳ್ತದೆ, ನಮಗೆ ನಿದ್ದೆ ಸರಿಗಿಲ್ಲ. ಆಮೇಲೆ ಅಮಾವಾಸ್ಯೆ ಹಿಂದೆ ಮುಂದೆ, ಹುಣ್ಣಿಮೆ ಹಿಂದೆ ಮುಂದೆ, ಮನೆಯಲ್ಲಿ ಕಲಹ, ಜಗಳ, ವ್ಯಾಜ್ಯಗಳು, ಮನೆಯಲ್ಲಿ ಯಾರು ಒಬ್ರಿಗೊಬ್ರು ಅನುಸರಿಸ್ಕೊತಾ ಇಲ್ಲ, ಒಬ್ರಿಗೊಬ್ರು ತದ್ವಿರುದ್ಧವಾಗಿದ್ದಾರೆ, ತುಂಬ ಫಜೀತಿ ಅಂತೆಲ್ಲ ಹೇಳ್ತಿರ್ತೀರಲ್ಲ ಅಂಥವ್ರು ನೋಡಿ ಈ ಪ್ರಯೋಗನ ಮಾಡ್ಕೋಬೋದು. ಇದು ನೀವೇ ಮಾಡ್ಕೋಬೋದು, ಇದು ಭಾಳ ಈಸಿಯಾಗಿರುತ್ತೆ. ಅಂಥದಕ್ಕೆಲ್ಲ ಪರಿಹಾರವಾಗಿ ಇದು ಭಾಳ ಅದ್ಭುತವಾಗಿರ್ತದೆ. ಇದೇನು ಅಂದರೆ ಇದು ಬಿಳಿ ಎಕ್ಕ, ಅಂದರೆ ಎಕ್ಕೆ ಗಿಡ, ಶ್ವೇತಾರ್ಕ ಅಂದರೆ ಬಿಳಿ ಹೂ ಬಿಡೋ ಅಂಥ ಎಕ್ಕೆ ಗಿಡದಲ್ಲಿ ಈ ಥರ ಹತ್ತಿಗಳು ಸಿಗ್ತದೆ ನಿಮಗೆ. ಹತ್ತಿ ಅದ್ರ ಮೇಲ್ಗಡೆ ಕಾಯಿ ಬಿಟ್ಟಿರುತ್ತೆ. ಅಂದರೆ ಕಾಯಿ ಯಾವ್ದು ತಗೋಬೇಕು ಅಂದರೆ ನೆಟ್ಟಗೆ ಒಂದೇ ಸುಳಿ ಮೇಲೆ ಹೋಗಿರ್ತದಲ್ಲ, ಮಧ್ಯದ ಸುಳಿ, ಬಿಳಿ ಎಕ್ಕೆ ಗಿಡದಲ್ಲಿ ಮಧ್ಯದ ಸುಳಿನಲ್ಲಿ ಕಾಯಿ ಬಿಟ್ಟಿರ್ತದೆ ಬಿಳಿ ಎಕ್ಕದ್ದು. ಆ ಕಾಯಿನ ತಗೊಂಡು ಬಂದು ಅದರದ್ದು ಹತ್ತಿನ ನೀಟಾಗಿ ಬಿಡಿಸಿ ಇದನ್ನು ಚೆನ್ನಾಗಿ ಉಂಡೆ ಕಟ್ಟಿ ಇದನ್ನು ಮಡಿಕೋಬೇಕು. ಈ ಥರ ಮಡಗಿ ಈ ಥರ ಮಾಡ್ಕೊಂಡಿರ್ಬೇಕು. ನಂತರ ಭಾಗದಲ್ಲಿ ನೀವು ಸಾಕಷ್ಟು ನಿಮ್ಮ ಮನೆಗಳಲ್ಲಿ ಈ ಥರ ಬರ್ತಾ ಇರ್ತವೆ. ಇದನ್ನು ಸಾವಿರ ಕಾಲು ಅಂತ ಕರಿತೀವಿ ನಾವು, ಜರಿ ಅಂತ ಕರಿತೀವಿ. ಇದನ್ನು ಮನೆಗೆ ಬಂದಾಗ ಒಡೆದು ಸಾಯಿಸ್ಬಿಡ್ತಾರೆ, ಇದನ್ನು ಸಾಯಿಸಿ ಬಿಸಾಕ್ಬಿಡ್ತೀರ. ಆ ಥರ ಮಾಡಬೇಡಿ. ಇದು ಲಕ್ಷ್ಮೀ ಸಮಾನ. ಇದನ್ನು ಯಾವತ್ತೂ ಇದನ್ನು ಒಡಿಬಾರ್ದು. ಇದು ತಾಯಿಗೆ ಒಂದೇ ಮಗ ಇದ್ದಂಗೆ ಇದು. ಇದನ್ನು ಒಡೆಯಂಗಿಲ್ಲ. ಇದನ್ನು ಅದಾಗದೆ ಸಹಜವಾಗಿ ಸತ್ತಿರಬೇಕು. ಅದಾಗದೆ ಸಹಜವಾಗಿ ಸತ್ತಿರಬೇಕು, ತುಳಿದು ಮಾಡಿ ಸಾಯಿಸಿರಬಾರ್ದು. ಸಹಜವಾಗಿ ಸತ್ತಿರೋದನ್ನು ಏನು ಮಾಡಬೇಕು ನೀವು ಅಂದರೆ ಎತ್ಕೊಳ್ಳಿ. ಯಾವ ಟೈಮು ಯಾವ ಗಳಿಗೆಯಲ್ಲಿ ಸಿಕ್ಕುತ್ತೋ ನಿಮಗೆ ಅಂಥ ಟೈಮಲ್ಲಿ ಈ ಥರದನ್ನ ಎತ್ಕೊಳ್ಳಿ. ಎತ್ಕೊಂಡ್ಮೇಲೆ ಇದನ್ನು ಒಂದು ರೋಸ್ ವಾಟರ್ ಅಂತ ಸಿಗ್ತದೆ ಅಂಗಡಿಗಳಲ್ಲಿ, ರೋಸ್ ವಾಟರಲ್ಲಿ ತೊಳೆದ್ಬಿಟ್ಟು ಇದನ್ನು ಇರುವೆ ತಿನ್ನಬಾರ್ದು, ಇರುವೆ ಬಾಯಿ ಹಾಕ್ಬಾರ್ದು ಅಂಥ ಜಾಗದಲ್ಲಿ ಇದನ್ನು ಮಡಗಿ ಇದನ್ನು ಒಣಗಿಸ್ಕೊಳ್ಳಿ. ಇದನ್ನು ನೀಟಾಗಿ ಒಣಗಿಸ್ಕೊಂಡಂಥ ಸಂದರ್ಭದಲ್ಲಿ ನೀವು ಈ ಥರ ಬಿಳಿ ಎಕ್ಕದ್ದು ಹತ್ತಿನ ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡ್ಕೊಂಡು ಮಡಿಕೊಂಡು ಒಳ್ಳೆ ಟೈಮು, ಒಳ್ಳೆ ಗಳಿಗೆ, ಒಳ್ಳೆ ಸಂದರ್ಭದಲ್ಲಿ ಇದನ್ನು ಏನು ಮಾಡಬೇಕು ನೀವು ಅಂದರೆ, ಈ ಥರ ಹತ್ತಿ ಒಳಗಡೆಗೆ ಇದನ್ನು ನೀಟಾಗಿ ಮನಗಿಸಿ ಇದನ್ನು ನೀಟಾಗಿ ಇದನ್ನು ರೋಲ್ ಮಾಡಿ ನೀಟಾಗಿ ಈ ಥರ ತಾಯ್ತದೊಳಗಡೆಗೆ ಇರಿಸ್ಬಿಟ್ಟು ಇದನ್ನು ನೀವು ನಿಮಗೆ ಏನಾರ ಒಂದು ಓಂ ನಮಃ ಶಿವಾಯ ಅನ್ನೋ ಮಂತ್ರಗಳು ನಿಮ್ಮ ಬಾಯಲ್ಲಿ ಬರ್ತಲ್ಲ ಅಂಥ ಮಂತ್ರಗಳನ್ನ ಒಂದು 108 ಸತಿ ಹೇಳಿ. ನಂತರ ಇದಕ್ಕೆ ಮೊದಲನೇ ಸತಿ ವಿಘ್ನೇಶ್ವರನ ಮಂತ್ರ ಹೇಳಬೇಕು. ವಿಘ್ನೇಶ್ವರನ ಮಂತ್ರನ ಒಂದು 108 ಸತಿ ಹೇಳ್ಬಿಟ್ಟು ನಂತರ ಇದಕ್ಕೆ ಶಿವನ ಮಂತ್ರ ಓಂ ನಮಃ ಶಿವಾಯ ಸರ್ವ ಸಂಕಟ ನಿವಾರಣಾಯ ಶತ್ರುದೋಷ ಹರಾಯ ಅಂತ ಹೇಳಬೇಕು. ಆ ಥರ ಎಲ್ಲ ಹೇಳಿ ನೀವು 108 ಸತಿ ಹೇಳಿ ಇದನ್ನು ಎಲ್ಲರ ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಬೇಕಂದರೂ ಇದನ್ನು ಮಡಿಕೋಬೋದು. ಇಲ್ಲಾಂತಂದರೆ ನಿಮ್ಮ ಮನೇಲಿರೋಂಥ ಅಕ್ಕಿ ಡಬ್ಬ ಇರ್ತದಲ್ಲ, ಅಕ್ಕಿ ಡಬ್ಬ, ದವಸ ಧಾನ್ಯ ಇಡ್ತೀರಲ್ಲ ನೀವು ಅಕ್ಕಿ ಡಬ್ಬ, ಅಂಥದ್ರೊಳಗಡೆಗೆ ಇದನ್ನು ತುಂಬಿರೋಂಥ ಈ ತಾಯ್ತನ ಇಟ್ಬಿಡಿ. ನಿಮ್ಮ ಮನೆಯಲ್ಲಿ ಅಕ್ಕಿ ಗಿಕ್ಕಿಗೆಲ್ಲ ಯಾವುದೇ ಕಾರಣಕ್ಕೂ ತೊಂದರೆ ಬರೋಲ್ಲ. ಎಲ್ಲ ರೀತಿ ಭಾಳ ಅನುಕೂಲ ಮಾಡಿಕೊಡುತ್ತೆ. ನೀವೇ ಇದನ್ನು ಟ್ರೈ ಮಾಡಿ ನೋಡಿ. ಇದು ಪ್ರಾಮಾಣಿಕತೆ ಇರೋಂಥ ಪ್ರಯೋಗ ಇದು. ಇದನ್ನು ಮಾಡಿ. ನಂತರ ಇದರಲ್ಲಿ ಸಾಕಷ್ಟು ಸಣ್ಣ ಸಣ್ಣ ಮಕ್ಕಳಿಗೆ ಬಾಲಕರ ಇಟ್ಕೊಂಡಿರೋಂಥವ್ರಿಗೆ ಇದ್ರದ್ದು ಧೂಪ ಕೊಡ್ತಾರೆ. ಹುಣಸೆ ಮರದ ಚಕ್ಕೆನಲ್ಲಿ ಕೆಂಡ ಮಾಡಿ ಇದನ್ನು ಧೂಪ ಹಾಕ್ತಾರೆ ತೊಟ್ಲಡಿನಲ್ಲಿ, ಮಕ್ಕಳಿಗೆ ಯಾವುದೇ ರೀತಿ ಗಾಸು ಹೊಡಿಬಾರದು ಅಂತ. ಇನ್ನು ತರಾವರಿ ಪ್ರಯೋಗ ಇದೆ. ನಂತರ ಇದರಲ್ಲಿ ಮೂತ್ರಸ್ತಂಭನವೂ ಮಾಡ್ಬೋದು. ಶತ್ರು ಮೂತ್ರಸ್ತಂಭನಕ್ಕೂ ಇದು ಪ್ರಯೋಗ ಬರುತ್ತೆ. ಆ ಥರ ಎಲ್ಲ ಅದನ್ನ ನೆಕ್ಸ್ಟ್ ಇನ್ನೊಂದು ಯಾವ್ದಾದ್ರು ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಇದು ಭಾಳ ಅದ್ಭುತವಾದಂಥ ಪ್ರಯೋಗ, ಭಾಳ ಈಸಿ ಇದೆ ಇದು. ನೀವು ಯಾರು ಬೇಕಾದ್ರೂ ಮಾಡ್ಕೋಬೋದು, ಆಯಿತಾ. ಇದಕ್ಕೆ ಇನ್ನೇನು ಬೇರೆ ಬೇಕಾಗೇ ಇಲ್ಲ. ಈ ಥರ ಒಂದು ತಾಯ್ತ ತಗೊಳ್ಳಿ, ದಪ್ಪನಾಗಿರೋದು ತಗೊಂಡು ಈ ರೀತಿ ಹತ್ತಿನಲ್ಲಿ ಈ ರೀತಿ ಸಿಕ್ಕದಂಥ ಸಂದರ್ಭದಲ್ಲಿ, ಈಗ ನೀವು ವಿಡಿಯೋ ನೋಡಿದ ತಕ್ಷಣವೇ ಏನು ನೀವು ಮಾಡ್ಕೊಳ್ಳೋಕ್ಕಾಗಲ್ಲ ಒಂದೇ ಸತಿ. ನಿಮಗೆ ಸಿಕ್ಕಿದಂಥ ಸಂದರ್ಭದಲ್ಲಿ ಇದನ್ನು ಹುಷಾರಾಗಿ ಎತ್ತಿ ಮಡಿಕೊಳ್ಳಿ ಇದು, ಆಯಿತಾ. ಇದನ್ನೆಲ್ಲ ಅಸಹ್ಯ ಪಟ್ಟರೆ ಏನೂ ಜಯಿಸ್ಕೊಳ್ಳೋಕ್ಕಾಗಲ್ಲ, ಆಯಿತಾ. ಅಸಹಿಸ್ಕೋಬಾರ್ದು, ಇದನ್ನು ಸಾಯಿಸಬಾರ್ದು, ತೊಂದರೆ ಕೊಡಬಾರ್ದು. ಅದಾಗದೆ ಸಹಜವಾಗಿ ಅದನ್ನೇ ಹಸು ನುಗ್ಗಿರೋಂಥದ್ದು ಸತ್ತೋಗಿರೋಂಥ ಸಿಕ್ಕಿದಾಗ ರೋಸ್ ವಾಟ್ರ್ ಹಾಕಿ ತೊಳೆದು ಒಣಗಿಸಿ ಮಡಿಕೊಂಡಿರಿ. ಈ ರೀತಿ ನೀಟಾಗಿ ಬಿಳಿ ಎಕ್ಕದ ಹತ್ತಿನಲ್ಲಿ ಇದನ್ನು ಸುಪ್ಪತ್ತಿಗೆ ಥರ ಮಾಡಿ, ಆ ಸುಪ್ಪತ್ತಿಗೆನಲ್ಲಿ ಇದನ್ನು ಮನಗಿಸಿ ನೀಟಾಗಿ ರೋಲ್ ಮಾಡಿ ಇಂಥ ತಾಯ್ತದೊಳಗೆ ತುಂಬಿಟ್ಟು ಈ ರೀತಿ ಕ್ಯಾಪ್ ಹಾಕಿ ಇದನ್ನು ಮಡಿಕೊಂಡು ಶಾಶ್ವತವಾಗಿ ನಿಮ್ಮ ಉಸಿರಿರೋವರೆಗೂ ಇದನ್ನು ಜೋಪಾನ ಮಡಿಕೊಂಡ್ರೆ ಇದು ನಿಮಗೆ ಕಾಲ ಕಾಲಕ್ಕೆ ಏನೇನು ಬೇಕು ಅನುಕೂಲತೆ ಎಲ್ಲ ನಿಮಗೆ ಮಾಡಿಕೊಡುತ್ತೆ, ಆಯಿತಾ. ಇದು ಭಾಳ ಅದ್ಭುತವಾದಂಥ ಒಂದು ಚಮತ್ಕಾರಿಕವಾದಂಥ ಪ್ರಯೋಗ. ಇದು ನೀವೇ ಮಾಡ್ಕೊಬೋದು, ನಿಮಗೆ ಆಸಕ್ತಿಯಿಂದ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಆಯಿತಾ. ಆಯ್ತದೆ, ಇದು ಭಾಳ ಕೆಲಸ ಮಾಡ್ತದೆ.